ಯತ್ನಾಳ್ ಅಂತಂದ್ ಹೇಳ್ತೀನಿ ನಾನು. ಯಾಕಂದ್ರೆ ಅವಾಗ ಬಸವರಾಜ್ ಅನ್ನೋ ಅನ್ನೋ ಲಾಯಕ ಇಲ್ಲ ಅವ, ನನ್ನ ಮಗ. ಅವನು ಅವನು ಎಷ್ಟು ದ್ರೋಹಿ ಕೆಲಸ ಮಾಡ್ತಿದ್ದಾನೆ ಅಂದ್ರೆ ಗುರುದ್ರೋಹ ಮಾಡ್ತಿದ್ದಾನೆ. ಒಂದು ಲಿಂಗಾಯತ ಧರ್ಮದಲ್ಲಿ ಹುಟ್ಟಿ ಲಿಂಗಾಯತವನ್ನ ಲಿಂಗಾಯತನೇ ಆಗಿ ಬಸವಣ್ಣನ ಬಗ್ಗೆ ಮಾತಾಡ್ತಾನಂದ್ರೆ ಗುರುದ್ರೋಹಿ ಅವನು. ಅವನು ಒಬ್ಬ ರಾಜಕೀಯದಿಂದ ಬೆಳಿಬೇಕಾದ್ರೆ ಅಪ್ಪ ಬಸವಣ್ಣನ ಹೆಸರಿನಲ್ಲೇ ಬೆಳಿತಿದ್ದಾನೆ ಅನ್ನೋ ಮೂರ್ಖ ಮರ್ತಿದ್ದಾನೆ ಅವನು. ಅವನು ಮೂರ್ಖತನ ಕೆಳೆದಿದ್ದಾನೆ. ಆಮೇಲೆ ಡಿಪಾರ್ಟ್ಮೆಂಟ್ ನವ್ರಿಗೆ ನಾನು ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ. ಡಿಪಾರ್ಟ್ಮೆಂಟ್ ಅವ್ರಿಗೆ ನಮ್ಮ ಶರಣ ಬಳಗದವ್ರು ಎಷ್ಟು ದಿನದ ಮೂಲಕ ಕೊಟ್ಟಿದ್ದಾರೆ ಅರ್ಜಿನ, ನಾವು ದಹನ ಮಾಡ್ತೀವಿ ಅಂತ. ಅಷ್ಟು ದಿನ ಸುಮ್ನಿದ್ದು ಇವಾಗ ಒಂದ್ ಹತ್ತು ನಿಮಿಷದ ಹಿಂದೆ ನಾವು ದಹನ ಮಾಡಕ್ ಬಿಡೋದಿಲ್ಲ ಅಂತಾರೆ. ಆ ಡಿಪಾರ್ಟ್ಮೆಂಟಿಗೆ ಒಂದ್ ಮನವಿ ಮಾಡ್ಕೋತೀನಿ, ದಯಮಾಡಿ ನಮಗೆ ಅನುವು ಮಾಡ್ಕೊಡ್ರಿ, ಅಷ್ಟು ಮಾತ್ರ ಡಿಪಾರ್ಟ್ಮೆಂಟಿಗೆ ಹೇಳ್ತೀನಿ. ಆಮೇಲೆ ವಿರೋಧ ಪಕ್ಷಗಳಿಗೆ, ಆ ಸಹಪಾಠಿಗಳಿಗೂ ಹೇಳ್ತೀನಿ, ಬಿಜೆಪಿ ಪಕ್ಷದಲ್ಲಿ ನಿಮ್ಮ ಪಕ್ಷದಲ್ಲೇ ಒಂದು ಏನೋ ಕುತಂತ್ರಿ, ಒಂದು ಕುತಂತ್ರಿ, ಒಂದು ಕೆಡ್ಡ ಅಂತ ಹೇಳ್ಬೋದು. ಕೆಡ್ಡ ಅವನು ಬಸವರಾಜ ಅಂತ, ಯತ್ನಾಳ್ ಅಂತ, ಬಸವರಾಜ್ ಅಂತ ಅನ್ಲೇಬಾರ್ದು. ಯತ್ನಾಳು ಒಂದು ಕೆಡ್ಡ ಇದ್ದಂಗಿದೆ. ಆ ಕೆಡ್ಡನ ಆ ಕೆಡ್ಡನ ನಿಮ್ಮ ನಿಮ್ಮ ಸ್ಥಳೀಯದಲ್ಲೇ ಇಟ್ಕೊಂಡಿದ್ದೀರಿ.
ಅವರ ಎಲ್ಲಾರು ವಿರೋಧ ಮಾಡ್ಯಾರಮ್ಮ ಅವಂಗ.
ಎಷ್ಟು ಸರಿ ವಿರೋಧ ಪಕ್ಷದವ್ರು ಏನಾದ್ರೂ ಎಳ್ಳು ಕಾಳಷ್ಟು ಮಾತಾಡಿದ್ರು ಕೂಡನುವೆ ರಬ್ಬರ್ ಎಳ್ದಂಗ್ ಎಳಿತೀರಿ. ಬಸ ಈ ಬಸವಣ್ಣನ ಮೇಲೆ ಹೇಳಿದ್ರಲ್ಲ, ಬಿಜೆಪಿ ಅವ್ರು ಏನ್ರಿ ಮಾಡ್ತಿದ್ದೀರಾ, ಏನ್ರಿ ಮಾಡ್ತಿದ್ದೀರಾ? ಆ ನೇರವಾಗಿ ನಾನು ಅಮಿತ್ ಶಾಗೆ ಕೇಳ್ತೀನಿ, ಏನ್ರಿ ಮಾಡ್ತಿದ್ದೀರಾ? ಅಂಬೇಡ್ಕರ್ ಬಗ್ಗೆ ಮಾತಾಡಿದ್ರೆ, ಬಸವಣ್ಣನ ಬಗ್ಗೆ ಮಾತಾಡಿದ್ರೆ,
ಅಲ್ಲ, ನಿಮ್ಮ ಸಮಾಜದ ನಾಯಕರು ಯಾರು ಮಾತಾಡ್ತಾ ಇಲ್ಲ, ಎಂ ಎಲ್ ಎಗಳು, ಮಿನಿಸ್ಟ್ರು.
ಸಮಾಜದ ನಾಯಕರು ಯಾಕ್ರಿ ಮಾತಾಡ್ತಿಲ್ಲ? ಮಾತಾಡ್ತಿದಾರೆ, ಆದ್ರೆ ಮೇಲೆ ಅವ್ರಿಗೆ ಏನು ಬರ್ತಾ ಇಲ್ಲ ಅಂತ ನನ್ ಗಮನಕ್ಕಿದೆ. ಮೇಲೆ ಏನು ಬರ್ತಾ ಇಲ್ಲ. ಇವ ನಾನು ಹೇಳಿದ್ದೆ ಕರೆಕ್ಟು, ನಾನ್ ಮಾತಾಡಿದ್ದೆ ಕರೆಕ್ಟು, ನಾನು ಬಸವಣ್ಣ ಹೊಳಿಗಾರಿದ್ರು ಅಂತಂದ್ ಹೇಳ್ತಿದಾರಲ್ಲ, ವಚನದಲ್ಲಿ ಓದಿದಾರಂತೆ, ಅದನ್ನ ತಗೊಂಬರ್ರಿ, ವಚನನ ಬಹಿರಂಗವಾಗಿ ತಗೊಂಬರ್ರಿ. ನಾವ್ ಎಲ್ಲಿರ್ತೀವಿ ಅಲ್ಲಿ ಬಸವ ಭಕ್ತರು. ನಾವು ಯಾವುದೇ ಪಕ್ಷ ಇಲ್ಲ, ಯಾವುದೇ ಸಂಘಟನೆ ಇಲ್ಲ, ಯಾವುದೇ ಇಲ್ಲ, ನಾವು ಓನ್ಲಿ ಬಸವ ಭಕ್ತರು. ಬಸವ ಭಕ್ತರಾಗಿ ಬರ್ತೀವಿ. ನೀವ್ ಏನ್ ಕಿರೀಟ ಇಟ್ಕೊಂಡ್ ಬರ್ತೀರೋ ಬರ್ರಿ. ಓಪನ್ ಚಾಲೆಂಜ್ ಇದು, ಓಪನ್ ಚಾಲೆಂಜ್. ಬೆಳಗಾವ್ ಬರ್ರಿ, ಓಪನ್ ಆಗಿ ಚರ್ಚೆ ಮಾಡ್ರಿ ಬಸವಣ್ಣನ ಬಗ್ಗೆ. ಜೈ ಗುರು ಬಸವೇಶ.
ನಿಮ್ಮ ಹೆಸರು?
ನಾನು ಗಂಗಾವತಿ ರಾಷ್ಟ್ರೀಯ ಬಸವದಳದಿಂದ ಕವಿತಾ ರಗಡಪ್ಪ ಅಂತಾರೆ.
ಚರ್ಚಾಕ್ ಬರ್ಲಿ, ಬಂದ್ರೆ ಯತ್ನಾಳ್ ಜೊತೆಗೆ ಮಾತಾಡ್ತೇವೆ ನಾವು. ಮಣ್ಣಿನ ದಿವಸನ ಅವ್ರು ಒಂದು ತಾರೀಕಿಲ್ಲಿ ಬಂದಾಗನ ಪ್ರತಿಭಟನೆ ಮಾಡೋರಿದ್ದು. ಒಂದು ನೂರು ಹುಡುಗರು ನಾವ್ ಇಲ್ಲಿ ಬಂದಿದ್ದು. ಅವತ್ತು ಯತ್ನಾಳನ ಮೂವತ್ತಿಗೆ ಮಸಿ ಬಡಿಬೇಕಂತ ಬಂದಿದ್ದು. ಖರೆ ಬೇರೆ ಅವ್ರ ಪಕ್ಷದ ಕಾರ್ಯಕ್ರಮ ಇದ್ದ ಕಾರಣಕ್ಕ ಬೇರೆ ಇಂಟಿಮೇಷನ್ ಹೋಗ್ತೈತೆ ಅಂತೇಳಿ ಅವತ್ತಿನ ದಿವಸ ನಾವು ಪ್ರತಿಭಟನೆ ಮಾಡ್ಲಿಲ್ಲ. ಇವತ್ತಿನ ದಿವಸ ನಾವ್ ಇಲ್ಲಿ ಪರ್ಮಿಷನ್ ತಂದಿದ್ದೆವು, ಅವ್ರ ಪ್ರಕೃತಿ ದಹನ ಮಾಡ್ತೇವೆ ಅಂತ ಹೇಳಿ ಪರ್ಮಿಷನ್ ಕೊಟ್ಟಿದಾರ. ಅಂದ್ರೂ ಕೂಡ ಇಲ್ಲಿ ನಮ್ಗೆ ಅಡೆತಡೆ ಮಾಡ್ತಾ ಇದ್ದಾರ. ಇಲ್ಲಿ ಏನ್ ರಾಜಕೀಯ ದಬಾವ್ ಬರ್ತಾ ಇದೆ ನಮಗ್ ಗೊತ್ತಿಲ್ಲ. ಯತ್ನಾಳ್ ಅವ್ರಿಗೆ ಬಸವಣ್ಣವ್ರ ಬಗ್ಗೆ ಎಳ್ಳಷ್ಟು ಗೊತ್ತಿಲ್ಲ, ರಾಜಕೀಯ ಒಂದೇ ಗೊತ್ತ ಅವನ್ಗ. ಅವ್ ಹುಚ್ಚಿದಾನ, ಹುಚ್ಚ ತರ ಮಾತಾಡೋದು ಒಂದೇ ಗೊತ್ತ, ಅದನ್ನ ಬಿಟ್ರೆ ಬಾಕಿದ ಏನೂ ಗೊತ್ತಿಲ್ಲ ಯತ್ನಾಳ್ ಅವ್ರಿಗೆ. ಓಪನ್ ಆಗಿ ಬರ್ಲಿ, ಬೆಳಗಾವದಲ್ಲಿ ನಾವು ಸ್ಟೇಜ್ ಮಾಡ್ತೇವ, ಓಪನ್ ಚಾಲೆಂಜ್ ಅವ್ರಿಗೆ ಬರ್ಲಿಕ್ಕೆ ಹೇಳ್ರಿ. ಯತ್ನಾಳಿಗೆ ಬಸವಣ್ಣವ್ರ ಬಗ್ಗೆನೇ ಚರ್ಚೆ ಮಾಡಕ್ ಬರ್ಲಿಕ್ಕೆ ಹೇಳ್ರಿ.
ಈಗ ಸೆಷನ್ ಯತ್ನಾಳದ ಯತ್ನಾಳ್ ಅವ್ರು ಇಲ್ಲೇ ಇರ್ತಾರೆ.
ಹಾ, ನಾವು ಅದನ್ನ ಮಾಡ್ತಾ ಇದ್ದೇವೆ.
ಸೊ ಅವ್ರಿಗೆ ಗೆರ ಹಾಕುವಂತದ್ದು ಅಥವಾ ಬಿಸಿ ಮುಟ್ಸುವಂತದ್ದು.
ಅದನ್ನ ಅವ್ರ ಘೇರಾವ್ ಅಲ್ಲಿ ಏನ್ ಮಾಡ್ಬೇಕನ್ನೋದು ನಾವೆಲ್ಲ ಒಂದು ರೂಪರೇಷೆ ಮಾಡಿದೆವು.
ಅದನ್ನು ಮಾಡೋರು ನಾವು ನಮ್ಮ ಏನು ಸಾಧ್ಯ ಆಗ್ತೈತೆ ಅದನ್ನ ಅವ್ರ ವಿರುದ್ಧ ಮಾಡೋ ಪ್ರತಿಭಟನೆ
ನಮ್ಗೆ ಏನ್ ಸಾಧ್ಯ ಆಕೈತೆ ಅದನ್ನೆಲ್ಲ ಯತ್ನಾಳ್ ಮಾಡ್ಲಿಕ್ಕೆ ನಾವು ತಯಾರಿದೇವು.
ತಯಾರಿದು.
ನನ್ನ ಹೆಸರಿನಾಗ ಬಸವಣ್ಣ ಅಂತ ಯತ್ನಾಳ್.
ಬಸ್ನ ಇಲ್ಲಿ ನೋಡ್ರಿ, ಹೆಸರಿನ್ಯಾಗ ಬಸವಣ್ಣ ಇದ್ದು ಕೂಡ ಅನೈತಿಕ ಮಾಡ್ತಾ ಇದ್ದಾನ ಅವನು. ಲಿಂಗಾಯತ ಕೋಟಾದಲ್ಲಿ ಟಿಕೆಟ್ ತಗೊಳಕ್ ಲಿಂಗಾಯತ ಅನ್ನೋ ಹೆಸರು ಬೇಕು ಅವನಿಗೆ, ಬಸ್ ಯತ್ನಾಳಿಗೆ.
ಪಂಚಮಸಾಲಿ ಲಿಂಗಾಯತ್ ಅಂತ ಇವತ್ತು ಕೋಟಾದಾಗ ಇದನ್ನ ತಗೋಬೇಕು.
ಬರೇ ಬರೇ ಅದಕ್ಕ ಎಲ್ಲಾ ರಾಜಕಾರಣಿಗಳನ್ನು ಕೂಡ ಬಸವರಾಜ್ ಯತ್ನಾಳ್ ಕೂಡ ಬೇ ಕೇವಲ ಅವ್ರಿಗೆ ಎಮ್ ಎಲ್ ಈ ಟಿಕೆಟ್ ಬೇಕಾಗಿ ಕೇವಲ ಲಿಂಗಾಯತ ಅನ್ನೋದಕ್ಕೆ ಅದಕ್ಕೆ ಅಷ್ಟ ಬಳಸ್ತಾರ.
ಯಾರು ಸ್ಥಾಪನೆ ಮಾಡ್ರು?
ಅವನ ಹೆಸರಿನಲ್ಲಿ ಬ ಅವ್ರ ಅಪ್ಪಗ ಅವ್ರ ಅಪ್ಪಗೂ ಗುರ್ತಿತ್ತು ಏನಂತ, ನನ್ನ ಮಗನ ಹೆಸರು ಬಸವಣ್ಣ ಯಾಕೆ ಇಟ್ಟಿದ ಅಂದ್ರೆ ಬಿಜಾಪುರ ನಾಡಂದ್ರ ಶರಣರ ನಾಡ, ಮತ್ ಶರಣರ ನಾಡಾಗಿದ್ದನ್ನ ಇವ್ರು ಏನು ಅದ್ರ ಬಗ್ಗೆ ಅಭ್ಯಾಸ ಮಾಡಿಲ್ಲ, ತಿಳ್ಕೊಂಡಿಲ್ಲ, ಇವ್ರು ಬೇರೆದನ್ನ ತಿಳ್ಕೊಂಡಿದಾರ. ದಯಮಾಡಿ ಯತ್ನಾಳ್ ಅವರು ಇಲ್ಲಿ ಬರ್ಲಿ, ಬೆಳಗಾವ್ಕ ಚರ್ಚಾಕ್ ನಾವು ಸಿದ್ದಿದ್ದೆವು.
ನನ್ ನಾ ನಾ ಸಾಕಿದಷ್ಟು ಆಕಳ ಯಾರು ಯಾರು ಸಾಕಿಲ್ಲ, ನನ್ನ ವಿರೋಧ ಮಾಡಿದವರು ಯತ್ನಾಳ್.
ಆ ಆಕಳ ಸಾಕಿರ ಬಸು ತತ್ವನಾ?
ನಾ ಸಾಕಿದಷ್ಟು ಆಕಳ.
ದನ ಸಾಕ್ಬಾರ್ದಂತ, ದೈವಿಲ್ಲದ ಧರ್ಮ ವದಾವದಯ್ಯ, ದೈವದೇ ಸಕಲ ಪ್ರಾಣಿಗಳೆಲ್ಲರಲ್ಲಿ
ದನ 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 ಸಾಕಿರ ಬಸು ತತ್ವವ್ರ? ಈಗ ನಾನು ರೈತ ಅದನ್ನ, ನನ್ನ ಮನೆಗಳು ಕೂಡ ದನಗಳದಾವ. ದನ ಸಾಕಿದವ್ರ ಬಸು ತತ್ವ ಅಲ್ಲ, ಇವನಾರವ ಇವನಾರವ ಅಂದ್ರೆ ಎಲ್ಲಾರನು ಅಪ್ಪಿತ್ಕೊಂಡವ್ರು ತಪ್ಕೊಂಡವ್ರು. ಬಸವಣ್ಣವ್ರ ಮರಣವೇ ಮಹಾನವಮಿ ಅಂದಿರ ಯತ್ನಾಳಿಗೆ ಏನ್ ಗುರ್ತಾಗ್ತದ?
ಮಾನಮಿ ಅಂತ
ಮರಣವೇ ಮಹಾನವಮಿ. ಎತ್ತ ಸಾಕಿ ಆಕಳ ಸಾಕಿ ಅಂದ್ರ ಬಸು ತತ್ವನ, ಬಸವಣ್ಣನ ಲಿಂಗಾಯತನ?
ಅವ್ ಲಿಂಗಾಯತ್ ಅನ್ಕೋಕ್ ನಾಲ್ಕು ರೀ.
ನಿಮ್ಮ ಹೆಸರು?
ಹಾ
ನಿಮ್ಮ ಹೆಸರು?
ನನ್ನ ಹೆಸರು ಶಂಕರ್ ಗೂಡಸ್ ಅಂತ, ನಾ ಬೆಳಗಾವಿ ಜಿಲ್ಲಾ ಚನ್ನಬಸವ ಫೌಂಡೇಶನ್ ಅಧ್ಯಕ್ಷ.
ಬರ್ರಿ ಮೇಡಮ್ ಬರ್ರಿ.
ಜಿಲ್ಲಾ ಎಲ್ಲ ಲಿಂಗಾಯತ ಸಂಘಟನೆಯ ಪರವಾಗಿ ಲಿಂಗಾಯತ ಸಮಾಜದವರು ಎಲ್ಲರೂ ಸೇರಿ ನಮ್ಮ ರಾಜಕೀಯ ಶಾಸಕರಾದ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಬಸವಣ್ಣನವರ ಬಗ್ಗೆ ಅವಹೇಳನಕಾರಿ ಮಾತನ್ನು ಆಡಿದ್ದಕ್ಕಾಗಿ ನಾವು ಅವರ ಬಗ್ಗೆ ಅವರ ವಿರುದ್ಧವಾಗಿ ನಾವು ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಇದಕ್ಕಾಗಿ ನಾವು ಇದನ್ನು ಅನುಮತಿಯನ್ನು ನಾವು ಕಮಿಷನರ್ ಆಫೀಸ್ನಲ್ಲಿ ಕೊಟ್ಟು ನಾವು ಅದನ್ನು ರಿಸೀಟ್ ತೊಗೊಂಡ್ಬಂದೇವಿ. ಅವರ ಅನು ಹಾಂ ಪ್ರಕೃತಿ ದಹನ ಮಾಡ್ತೀವಿ ಅಂತ ಹೇಳಿ ನಾವು ಅದನ್ನು ರಿಸೀಟ್ ಅಂತ ಹೇಳಿ ಕಾಪಿ ತಂದೇವಿ.
ಪ್ರಕೃತಿ ಪ್ರಕೃತಿ ಏನ್ ಮಾಡ್ತಂತ
ಆದರೂ ಸಹಿತ ಇಲ್ಲಿ ನಮಗೆ ಅದನ್ನು ಸ್ಟ್ರೈಕ್ ಮಾಡಲಿಕ್ಕೆ, ಆ ಪ್ರಕೃತಿ ದಹನ ಮಾಡಲಿಕ್ಕೆ ನಮಗೆ ಪೊಲೀಸ್ ಅಡ್ಡಿ ಮಾಡ್ತಾ ಇದ್ದಾರೆ.
ಪೊಲೀಸ್
ಅದಕ್ಕೆ ದಯವಿಟ್ಟು ಕಮಿಷನರ್ ಆಫೀಸ್ನವರು ಇದನ್ನು ಎಚ್ಚೆತ್ತುಕೊಂಡು ಅವ್ರಿಗೆ ಬೇಗನೆ ಅವ್ರಿಗೆ ಕನ್ವೀನಿಯನ್ಸ್ ಮಾಡಿ ತಿಳಿಸ್ಬೇಕಂತ ಹೇಳಿ ನಾನು ಎರಡು ಮಾತುಗಳನ್ನು ಹೇಳ್ತಾ ಇದ್ದೇನೆ. ನಾನು ರಾಷ್ಟ್ರೀಯ ಪರಿಷದ ಅಧ್ಯಕ್ಷ, ರಾಜ್ಯದ ಉಪಾಧ್ಯಕ್ಷ ಅಶೋಕ್ ಬೆಂಡಿಗೇರಿ ಮಾತನಾಡೋದು. ಮತ್ತು ನಾವು ಯಾವತ್ತೂ ಇವತ್ತು ಅದನ್ನು ನಾವು ಕೊಟ್ಟ ಅರ್ಜಿಯನ್ನು ರಿಸೀವ್ಡ್ ಅಂತ ಕೊಟ್ಟಾಗ ಅವರು ಇತ್ಯರ್ಥ ಮಾಡಲೇಬೇಕು. ಮೂರು ದಿವಸದವ್ರು ಸಕಾಲದ ನಿಯಮಗಳನ್ನು ಏನು ಹೇಳ್ತದೆ, ಯಾವುದೇ ಒಂದು ಅರ್ಜಿ ಹೋಗಲಿ, ಹರಕ ಕಾಗದ ತಗೊಂಡು ಹೋಗಲಿ, ಅದನ್ನ ಅವ್ರು ಇತ್ಯರ್ಥ ಮಾಡಿ ಅವ್ರಿಗೆ ಉತ್ತರ ಕೊಡಬೇಕಾಗ್ತದೆ. ನೀವೇನು ಪರ್ಮಿಷನ್ ತಂದಿಲ್ಲ, ಇದನ್ನ ತಂದಿಲ್ಲ ಅಂತ ಹೇಳಿ ಕೆಳದರ್ಜೆ ಆಫೀಸ್ದವ್ರು ಮಾತಾಡಿದ್ರೆ ಮೇಲಿನವ್ರು ತಿಳಿಸ್ ಕೊಟ್ಟಾಗ ಕೆಳದರ್ಜೆ ಅವ್ರದ್ದು ಏನಿರ್ತೈತಿ ಡ್ಯೂಟಿ ಮಾಡ್ಬೇಕಾಕೈತಿ, ಕರ್ತವ್ಯಗಳನ್ನು ಮಾಡ್ಬೇಕಾಕೈತಿ. ಆ ಕರ್ತವ್ಯಗಳನ್ನು ಮಾಡ್ಲಿಲ್ಲ ಅಂತಂದ್ರೆ ನಾವು ಕಮಿಷನರ್ ಆಫೀಸ್ಗೆ ಹೋಗಿ ನಾವು ಧರಣಿ ಕೊಂಡಿರ್ತೇವೆ.
ಈಗೇನು ಪ್ರತಿಕೃತಿಗೆ ಚಪ್ಪಲಾರ ಹಾಕಿ ಪ್ರತಿಭಟನೆ ಏನ್ ಮಾಡ್ತಾ
ಹೌದು ಸರ್, ಹೌದು ಹೌದು
ಹೌದು,
ಇದ್ರಿ? ಏನ್ ಮಾಡ್ತಾ
ಇಲ್ಲ
ನಾವು ಈಗ ಪ್ರಕೃತಿಗೆ ನಾವು ನೋಡಿ ಹುಲ್ಲಿನ ಪ್ರಕೃತಿಯನ್ನು ಮಾಡಿದೆ ನಾವು ಮಾಡಿ ಅದಕ್ಕೆ ಒಂದು ಫೋಟೋ ಅಂಟಿಸಿದೇವಿ. ಅದ್ರೊಳಗೆ ಚಪ್ಪಲ್ ಬಸವಣ್ಣ
ಯಾರ್ದು?
ಬಸನಗೌಡ ಯತ್ನಾಳ್
ಪಾಟೀಲ್ ಯತ್ನಾಳ್ ಅವ್ರದ್ದು, ಅದಕ್ಕೆ ನಾವು ಈಗ ಚಪ್ಪಲ್ ಹಾರನ್ನು ಹಾಕಿದೇವಿ. ಆ ಚಪ್ಪಲನ್ನು ಹಾರ ಹಾಕಿ ನಾವು ಇಲ್ಲಿ ಪ್ರತಿಭಟನೆ ಮಾಡಿ ಅವ್ರಿಗೆ ಆ ಮೂರ್ತಿಯನ್ನು ನಾವು ಪ್ರಕೃತಿ ದಹನವನ್ನು ಮಾಡ್ವಿ. ನಮ್ಮ ಕಾರ್ಯಕ್ರಮವನ್ನು ಮುಗಿಸಿ ನಾವು ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಕೊಡ್ತೇವೆ, ಅವ್ರ ಮೇಲೆ ಆಕ್ಷನ್ ತಗೋರಿ ಅಂತ ಹೇಳಿ.
ಎಲ್ಲಿದೆ ಸರ್? ಇಲ್ಲ. ಈಗ ಈಗ ಅನುಮತಿ ಕೊಡದೇ ಇದ್ರೆ ಏನ್ ಮಾಡ್ತೀರಿ ಮುಂದೆ?
ಅನುಮತಿ ಕೊಡದೇ ಇದ್ರೆ ನಾವು ಕಮಿಷನರ್ ಕಡೆ ಹೋಗ್ತೇವ್ರಿ. ಈಗ ಯಾಕೆ ಕೊಡಕ್ ಬರೋದಿಲ್ಲ?
ಸರ್, ಇದ್ರೊಳಗಡೆ
ಒಂದ್ ನಿಮಿಷ.
ಯಾಕೆ ಕೊಡಾಕ್ ಬರೋದಿಲ್ಲ? ಇದು ಕೊಟ್ಟಿದಾರ, ಆದ್ರೂ ಯಾಕೆ ಕೊಡಾಕ್ ಬರೋದಿಲ್ಲ? ಯಾಕೆ ಈ ರೀತಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ನಮ್ ಕೂಡ ಸಹಕರಿಸ್ತಾ ಇಲ್ಲ? ಕೇಳ್ತೇವಿ.
ಯಾಕೆ ಶಾಂತಿ ರೀತಿ ಹೋರಾಟ ಮಾಡಕತ್ರು ಬಿಡಾಕತ್ತಿಲ್ಲ ಯಾಕೆ ನಿಮ್ಗೆ?
ಓರಿ
ಶಾಂತ ರೀತಿಯಾಗಿ ಹೋರಾಟ ಮಾಡಕತ್ರು ಬಿಡಾತಿಲ್ಲ ಯಾಕೆ ನಿಮ್ಗೆ?
ಬಿಡತ್ತಿಲ್ಲ, ಯಾಕೆ ಬಿಡತ್ತಿಲ್ಲ ಅದ್ನ ಅವ್ರಿಗೆ ಗೊತ್ತಿಲ್ಲ. ಅದು ಏನ್ ರಾಜಕೀಯ ಅವ್ರಿಗೆ ಬಂದದ್ದು ಏನ್ ನನಗೆ ಗೊತ್ತಿಲ್ಲ. ಅವ್ರ ಬಗ್ಗೆ ನಾವು ಮಾತಾಡೋದಿಲ್ಲ. ನಾವು ಏನು ಪರ್ಮಿಷನ್ ತಂದೀವಿ, ನಮಗೆ ಅವ್ರು ಕೊಡ್ಬೇಕು ಇಷ್ಟೇ.
ಕೊಡದಿದ್ರೆ ಹೆಂಗ್ ಮಾಡ್ತೀರಿ?
ಕೊಡ್ದಿದ್ರೆ ಅಂದ್ರೆ ಈ ಕಮಿಷನರ್ ಆಫೀಸ್ಗೆ ಹೋಗ್ತೇವೆ ನಾವು.
ಈಗ ಯತ್ನಾಳ್ ಅವ್ರ ವಿರುದ್ಧ ಹೋರಾಟ ಮಾಡೋರೆಲ್ಲ ಪೇಮೆಂಟ್ ಗಿರಾಕಿಗಳು ಅಂತೇಳಿ ಮೊನ್ನೆ ಯತ್ನಾಳ್ ಅವರು ಸ್ಟೇಟ್ಮೆಂಟ್ ಕೊಡ್ತಾರೆ.
ಹಾ, ಸಾಕ್ ಸಾಕಷ್ಟು ಮಾತಾಡ್ತಾರೆ. ನಾವು ಪೇಮೆಂಟ್ ಅಲ್ಲ, ನಾವು ರಾಷ್ಟ್ರೀಯ ಧರ್ಮದ ಒಂದು ಧರ್ಮದ ಸಂಘಟನೆಕಾರರು. ನಾವು ನಾವು ಪೇಮೆಂಟ್ ಮಾಡ್ಕೋರಲ್ಲ, ನಾವು ಸ್ವತಃ ಖರ್ಚು ಮಾಡಿ ಮಾಡೋರು. ಬೇರೆಯವರಿಂದ ಕಲ್ಲು ಹೋಗಿಸ್ಕೊಂಡು ಹೋಗಿಸ್ಕೊಂಡು ಹೋಗುವಂತ ಜನ ನಾವು.
ಅಲ್ಲ,
ಆದ್ರೆ ಬಸವಣ್ಣನವರ ತತ್ವಕ್ಕಾಗಿ, ಬಸವಣ್ಣನವರ ಇದಕ್ಕಾಗಿ ವಿರುದ್ಧ ಮಾಡಿದ್ರಂತಂದ್ರೆ ಅಂತವ್ರು ನಾವು ಹೋರಾಡ್ತೇವೆ.
ಹಾ
ನಾವು ಗಣಾಚಾರ್ಯವನ್ನು ಮಾಡೋರು.
ಬಸ ಬಸವಣ್ಣವ್ರ ಬಗ್ಗೆ ಮಾಹಿತಿನೇ ಇಲ್ಲ ಅವ್ರಿಗೆ, ಅವ್ರನ್ನ ವಿರೋಧ ಮಾಡೋರ್ಗೆ.
ಯಾರಿಗ್ ಮಾಹಿತಿ ಇಲ್ಲ? ವಿರೋಧ ಮಾಡೋರ್ಗೆ ಮಾಹಿತಿ ಯಾರಿಲ್ಲ ಅಂತ ಹೇಳ್ತಾರೆ. ನಮ್ಮನ್ನ ಕೇಳ್ರಿ, ಅವ್ರು ಮಾಹಿತಿ ಕೇಳತ್ತಿಲ್ಲ. ಈಗ ನಾವು ಹೇಳ್ತೇವೆ, ಏನ್ ಬೇಕು ಕೇಳಲ್ಲ. ಬಸವಣ್ಣವರು ಈ ಮೂವತ್ತು ಏಳು ಹನ್ನೊಂದು ನೂರ ತೊಂಬತ್ತಾರರಲ್ಲಿ ಲಿಂಗೈಕ್ಯರಾದರು.
ಹೇಳ್ರಿ,
ಇದು ಸ್ಪಷ್ಟತೆ ನಮ್ಮದು. ಮೂವತ್ತು ಏಳು ಹನ್ನೊಂದು ನೂರ ತೊಂಬತ್ತಾರರಲ್ಲಿ ಅವರು ಇಚ್ಛಾಮನಿಗಳಾಗಿ ಲಿಂಗೈಕ್ಯರಾಗಿದ್ದಾರೆ. ಇದು ಸುಳ್ಳು ಮಾತವನ್ನ ಅವರು ಬಸನಗೌಡ ಪಾಟೀಲ್ ಅವರು ಹೊಳೆ ಹಾರಿದ್ರು ಅಂತ ಸುಳ್ಳು ಮಾತು ಹೇಳ್ತಾ ಇದ್ದಾರೆ. ಅವ್ರ ವಿರುದ್ಧ ನಾವು ಪ್ರತಿಭಟನೆ ಮಾಡೇ ಮಾಡ್ತೇವೆ, ನಮ್ಮ ಪ್ರಾಣ ತ್ಯಾಗ ಮಾಡ್ತೇವೆ ನಾವು. ಇವರು
ಯತ್ನಾಳ್ ಅವ್ರಿಗೆ
ಬರ್ರಿ ಬರ್ರಿ ಮುಂದ್ ಬರ್ರಿ ಮುಂದ್ ಬರ್ರಿ ಬರ್ರಿ.
ಹಾನ್ ರೀ.
ಏ ಪಾಯ್.
ಕರ್ನಾಟಕ ಸಾಂಸ್ಕೃತಿಕ ನಾಯಕ ಗುರು ಬಸವಣ್ಣ ಅವರಿಗೆ ಹಗುರವಾಗಿ ಮಾತಾಡಿದ ಯತ್ನಾಳಗಳಿಗೆ ಯತ್ನಾಳ್ ಅವರಿಗೆ.
ಧಿಕ್ಕಾರ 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 ಧಿಕ್ಕಾರ.
ಹೇಳಿ ಯತ್ನಾಳರಿಗೆ, ಹೇಳಿ ಯತ್ನಾಳರಿಗೆ, ಕರ್ನಾಟಕ ಸಂಸ್ಕೃತಿ ನಾಯಕ ಬಸವಣ್ಣರಾಗಿ ಹಗುರವಾಗಿ ಮಾತಾಡಿದ ಯತ್ನಾಳರಿಗೆ, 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 ಯತ್ನಾಳರಿಗೆ.